नमस्कार ನಿಮಗೆ ಹಿಂದಿನ ವಿಡಿಯೋದಲ್ಲಿ ಆ ಕಾಂಟ್ರಾಕ್ಟ್ 1 ವಿಡಿಯೋ ಮಾಡ್ತಾ ಇರೋದು ನಾವು ಕಾಂಟ್ರಾಕ್ಟ್ 1 1 ವಿಡಿಯೋದಲ್ಲಿ we are into unit 5 and we are discussing sra specific relief act ಈ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ಅಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದು ವೇರ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಈಸ್ ಪರ್ಮಿಟೆಡ್ ಅಂದರೆ ವಿಶಿಷ್ಟ ಪಾಲನೆಯನ್ನು ಮಾಡುವುದಕ್ಕೆ ಯಾವ ಸಂದರ್ಭದಲ್ಲಿ ಸಾಧ್ಯ ಅಂತ ಹೇಳಿ ಟೂ ತೌಸಂಡ್ ಏಯ್ಟೀನ್ ಕಾನೂನಿನ ತಿದ್ದುಪಡಿಯಲ್ಲಿ ಏನಾಗಿದೆ ಅಂತಂದರೆ ಕೆಲವೊಂದು ಸಂದರ್ಭದಲ್ಲಿ ಸ್ಪೆಸಿಫಿಕ್ ರಿಲೀಫ್ ಹ್ಯಾಸ್ ಬಿಕಮ್ ಕಂಪಲ್ಸರಿ ಆ್ಯಂಡ್ ಸಿಮಿಲರ್ಲಿ there are situations where specific relief is not possible. court will not grant you specific relief. and uh, such situations are written in, written in section 14. such situations are written in section 14. therefore, not only section 14, even otherwise also, there are situations where judiciary has allowed it as per Avatar Singh book, there are nine instances where uh, the specific relief cannot be granted. there are instances of short notes, there are instances of long answer question also on this situation. when specific performance is not granted, explain. so, this lecture will help you in Attempting that question. Therefore, now let us proceed. What we are studying in this concept. So, we are looking what are all the statutory provisions, what are all the statutory provisions that are available in this, and mainly it is section 14. What you have to remember to answer this question is. ಇಂಪಾರ್ಟೆಂಟ್ ಸೆಕ್ಷನ್ ಸೆಕ್ಷನ್ ಫೋರ್ಟೀನ್ ಆಫ್ ಸಿಸ್ ಆಕ್ಟ್ ನೈನ್ಟೀನ್ ಸಿಕ್ಸ್ಟಿ ತ್ರೀ ಕಾನೂನಿನ ಆಧಾರ ಅಂತ ಹೇಳೋದಾದ್ರೆ ವಿಶೇಷ ಪರಿಹಾರ ಕಾಯ್ದೆಯ ಕಲಮು ಹದಿನಾಲ್ಕು ಬಹಳ ಮುಖ್ಯ ಇಲ್ಲಿ ದೆನ್ ಅದರ್ ಸಿಚುವೇಶನ್ಸ್ ವೇರ್ ಕೋರ್ಟ್ ಮೇ ರೆಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಈ ಅಲ್ಲದೆ ಇದರ ಇರ್ತಕ್ಕಂಥ ಕಾರಣಗಳಲ್ಲೇ ಬೇರೆ ಸಂದರ್ಭದಲ್ಲಿಯೂ ಅನೇಕ ಸಲ ನ್ಯಾಯಾಲಯ ಏನು ಮಾಡ್ತದೆ ಈ ಸ್ಪೆಸಿಫಿಕ್ ರಿಲೀಫನ್ನು ಕೊಡೋದಿಲ್ಲ ಅಂತಹ ಸಂದರ್ಭಗಳು ಯಾವುವು ನ್ಯಾಯಾಲಯವು ಕಾರ್ಯಸಾಧನೆ ನೀಡದ ಸಂದರ್ಭಗಳು ಮತ್ತೆ ಏನಾದರೂ ಅದಕ್ಕೆ ಸಂಬಂಧಪಟ್ಟಂತಹ ಕೇಸ್ ಲಾ ಇದ್ರೆ ಕೇಸ್ಲಾ ಸೊ ದೀಸ್ ಥಿಂಗ್ಸ್ ವಿ ಆರ್ ಸೀಯಿಂಗ್ ಅದನ್ನೇ ಒಂದು ಟೇಬಲ್ ಮಾಡಿದ್ದೀನಿ ಟೇಬಲ್ ಆಲ್ಸೋ ಜಸ್ಟ್ ಫಾರ್ ಗ್ಲಾನ್ಸ್ ಸೊ ದಟ್ ಈಸ್ ದಿ ಸಬ್ಜೆಕ್ಟ್ ಟುಡೇ ಸೊ ಇಫ್ ಐ ಹ್ಯಾವ್ ಟು ಇಂಟ್ರೊಡ್ಯೂಸ್ ಯು ಅಗೇನ್ ಐ ಹ್ಯಾವ್ ಟು ಸೇ ದ ಓಲ್ಡ್ ಡೈಲಾಗ್ ಓನ್ಲಿ ಡೈಲಾಗ್ ಈಸ್ ದ ಫೌಂಡೇಶನ್ ಆಫ್ ಸ್ಪೆಸಿಫಿಕ್ಲೀಫ್ ಆಕ್ಟ್ ಈಸ್ ಈಕ್ವಿಟೇಬಲ್ ಜಸ್ಟಿಸ್ ಈಕ್ವಿಟೇಬಲ್ ಜಸ್ಟಿಸ್ ಅಂತಂದ್ರೆ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಅನ್ಯಾಯ ಯಾರಿಗೂ ಆಗಬಾರ್ದು ಬೇಸಿಕಲಿ ಕಾಂಟ್ರಾಕ್ಟ್ ಈಸ್ ಎ ಸಿಚುಯೇಷನ್ ವಿ ಆರ್ ಕ್ರಿಯೇಟಿಂಗ್ ಅವರ್ ಓನ್ ಎಕ್ಸ್ಟ್ರಾ ಲಯಬಿಲಿಟೀಸ್ ಎಕ್ಸ್ಟ್ರಾ ರೈಟ್ಸ್ ಈವನ್ ಇನ್ ದಟ್ ಸಿಚುಯೇಷನ್ ಆಲ್ಸೋ ಕೋರ್ಟ್ ವಿಲ್ ಕಮ್ ಇನ್ ಟು ಫ್ಯೂಚರ್ ಟು ಎನ್ಶೂರ್ ದಟ್ ನೋ ಒನ್ ಈಸ್ ಪುಟ್ ಟು ಹಾರ್ಡ್ಶಿಪ್ ಯಾವುದೇ ವ್ಯಕ್ತಿಗೂ ಯಾವುದೇ ರೀತಿಯ ತೊಂದರೆಯಾಗದ ರೀತಿಯಲ್ಲಿ ನೋಡುವ ಕಾಂಟ್ರಾಕ್ಟ್ ಕಾನೂನಿನ ಉದ್ದೇಶದಲ್ಲಿ ಇದಕ್ಕೆ ಕಾಂಟ್ರಾಕ್ಟ್ ಕಾನೂನಿಗೆ ಏನು ಸಪೋರ್ಟಿವ್ ಆಗಿ ಇರುವಂಥದ್ದು ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ ಅನ್ನೋದನ್ನು ನಾವು ನೋಡಬೇಕು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಈಜ್ ಎನ್ ಈಕ್ವಿಟೇಬಲ್ ಆ್ಯಂಡ್ ಡಿಸ್ಕ್ರಿಷನರಿ ರೆಮಿಡಿ ಅಂಡರ್ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ ಇಟ್ ಈಸ್ ನಾಟ್ ಎ ಮ್ಯಾಟರ್ ಆಫ್ ರೈಟ್ ಎಲ್ಲದಕ್ಕೂ ಸ್ಪೆಸಿಫಿಕ್ ಫಾರ್ಮಾರಸ್ ಕೊಡಿ ಅಂತ ಹೇಳೋಕ್ಕಾಗೋದಿಲ್ಲ ಇಟ್ ಈಸ್ ನಾಟ್ ಎ ಮ್ಯಾಟರ್ ಆಫ್ ರೈಟ್ ಬಟ್ ಎ ರೆಮಿಡಿ ಗ್ರಾಂಟೆಡ್ ಓನ್ಲಿ ವೆನ್ ಓನ್ಲಿ ವೆನ್ ಮಾನಿಟರಿ ಕಾಂಪೆನ್ಸೇಷನ್ ಈಸ್ ಇನ್ ಅಡಕ್ವೆ ಆ್ಯಂಡ್ ಎನ್ಫೋರ್ಸ್ಮೆಂಟ್ ಈಸ್ ಫೇರ್ ನೋಡಿ ಗ್ರಾಂಟೆಡ್ ಓನ್ಲಿ ವೆನ್ ಮಾನಿಟರಿ ಕಾಂಪೆನ್ಸೇಷನ್ ಈಸ್ ಎಡಕ್ವೇಟ್ ನಾಟ್ ಇನ್ ಎಡಕ್ವೇಟ್ ಇನ್ ತೆಗೆದ್ಬಿಡಿ ಹಣಕಾಸಿನ ಪರಿಹಾರವು ಅದು ನಿಮ್ಮ ನಷ್ಟವನ್ನು ಸರಿಯಾದ ರೀತಿಯಲ್ಲಿ ಯೋಗ್ಯ ರೀತಿಯಲ್ಲಿ ಭರಿಸುವಂತಹ ಸಾಧ್ಯತೆ ಇದ್ದಾಗ ಕೊಡ್ಬೋದು ಮತ್ತು ಆ ಒಂದು ಎನ್ಫೋರ್ಸ್ಮೆಂಟ್ ಆ್ಯಕ್ಚುಲಿ ಇದೇ ಕರೆಕ್ಟು ಇನ್ ಅಡಕ್ವೆ ಕರೆಕ್ಟು ಬಟ್ ರೆಮಿಡಿ ಇಸ್ ಗ್ರಾಂಟೆಡ್ ಹುಚ್ ರೆಮಿಡಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ರೆಮಿಡಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ರೆಮಿಡಿ ಈಸ್ ಗ್ರಾಂಟೆಡ್ ಇದನ್ನು ಕೊಡ್ತೀವಿ ನೀವು ಸ್ಪೆಸಿಫಿಕ್ ಪರ್ಫಾರ್ಮ್ ಮಾಡು ಅಂತ ಹೇಳ್ತೀವಿ ಯಾವಾಗ ಯಾವಾಗ ಅಂತಂದರೆ ನಿಮಗೆ ಹಣಕಾಸಿನ ಪರಿಹಾರ ನ್ಯಾಯವನ್ನು ಒದಗಿಸದೇ ಇದ್ದಂತಹ ಸಂದರ್ಭದಲ್ಲಿ ಹಣಕಾಸಿನ ಪರಿಹಾರ ನ್ಯಾಯವನ್ನು ಒದಗಿಸದೇ ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಸ್ಪೆಸಿಫಿಕ್ ರಿಲೀಫನ್ನು ನಾವು ಕೊಡ್ಬೋದು ಅಂದರೆ ಅದನ್ನು ಎನ್ಫೋರ್ಸ್ ಮಾಡಲಿಕ್ಕೆ ಸಾಧ್ಯತೆ ಇರಬೇಕು ನಾನು ನಿಮ್ಗೆ ಉಲ್ಟಾ ಹೇಳಿದೆ ಐ ಹ್ಯಾವ್ ಟೋಲ್ಡ್ ಸಾರಿ ಐ ಆಮ್ ಸಾರಿ ಬಟ್ ದ ಕಾನ್ಸೆಪ್ಟ್ ಈಸ್ ದಿಸ್ ಒಂದು ಸ್ಪೆಸಿಫಿಕ್ ನಿರ್ದಿಷ್ಟ ಕಾರ್ಯ ಸಾಧನೆಗೆ ನೀವು ಅಪೋಸಿಟ್ ಪಾರ್ಟಿಗೆ ನಾವು ಹೇಳಬೇಕು ಅಂತಂದರೆ ನಿಮಗೆ ಪರಿಹಾರದಿಂದ ನ್ಯಾಯ ಸಿಗದೆ ಹೋದಂಥ ಸಂದರ್ಭದಲ್ಲಿ ಮತ್ತು ಅಪೋಸಿಟ್ ಪಾರ್ಟಿಗೆ ಅದನ್ನು ನಿಮಗೆ ಮಾಡಿಕೊಡುವಂಥ ಸಾಧ್ಯತೆ ಇದ್ದಂತಹ ಸಂದರ್ಭದಲ್ಲಿ ಎರಡೂ ಇರಬೇಕು ಪಾಸಿಬಿಲಿಟಿ ಆಫ್ ಡೂಯಿಂಗ್ ಇಟ್ ಆ್ಯಂಡ್ ದೆರ್ ಇಸ್ ನೋ ಪಾಸಿಬಿಲಿಟಿ ಆಫ್ ಜಸ್ಟಿಸ್ ಬೈ ಮನಿ ಆ ಎರಡೂ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸನ್ನು ಹೇಳಲಾಗ್ತದೆ ವಿಶೇಷ ನಿರ್ದಿಷ್ಟ ಕಾರ್ಯ ಸಾಧನೆ ಎಂಬುದು ವಿಶೇಷ ಪರಿಹಾರ ಕಾಯ್ದೆ ಅಡಿಯಲ್ಲಿ ದೊರೆಯುವ ಸಮನ್ಯಾಯ ಮತ್ತು ವಿವೇಕಾಧೀನ ವಿವೇಕಾಧೀನ ಪರಿಹಾರ ಇದು ಹಕ್ಕಿನ ವಿಷಯವಲ್ಲ ನೀವು ಮ್ಯಾಟರ್ ಆಫ್ ರೈಟ್ ಕೇಳಂಗಿಲ್ಲ ನಮ್ಮ ಫಂಡಮೆಂಟಲ್ ರೈಟ್ ತರ ಬದಲಾಗಿ ಹಣದ ಪರಿಹಾರ ಸಾಕಾಗದಿದ್ದಾಗ ಮತ್ತು ಕಾರ್ಯ ಸಾಧನೆ ನ್ಯಾಯಸಮ್ಮತವಾಗಿರುವಾಗ ಮಾತ್ರ ನೀಡಲಾಗುತ್ತದೆ ಹಣದ ಪರಿಹಾರದಿಂದ ನಿಮಗೆ ಪರಿಹಾರ ಆಗೋದಿಲ್ಲ ಆಮೇಲೆ ಅಪೋಸಿಟ್ ಪಾರ್ಟಿಗೆ ಅದನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಎರಡೂ ಸಂದರ್ಭದಲ್ಲಿ ಏನು ಮಾಡ್ತೀವಿ ನಾವು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೊಡ್ತೀವಿ ರೈಟ್ ಈವನ್ ಇಫ್ ವ್ಯಾಲಿಡ್ ಕಾಂಟ್ರಾಕ್ಟ್ ಎಕ್ಸಿಸ್ಟ್ ಕೋರ್ಟ್ ಮೇ ರೆಫ್ಯೂಸ್ ಕೋರ್ಟ್ ಮೇ ರೆಫ್ಯೂಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಅಂಡರ್ ಸರ್ಟನ್ ಕಂಡೀಷನ್ಸ್ ಕೆಲವೊಂದು ಸಂದರ್ಭಗಳಲ್ಲಿ ನ್ಯಾಯಾಲಯಗಳು ಈ ರೀತಿಯಾದಂತಹ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸನ್ನು ಕೊಡಲು ಒಪ್ಪದೇ ಇರಬಹುದು ಅದು ಯಾವ ಕಾರಣಗಳನ್ನೋದೇ ಇವತ್ತಿನ ನಮ್ಮ ವಿಷಯ ದಟ್ ಈಸ್ ದ ಸಬ್ಜೆಕ್ಟ್ ವಿ ಆರ್ ಲುಕಿಂಗ್ ಎಟ್ ಟುಡೇ ದಿ ಫಸ್ಟ್ ಒನ್ ಐ ಥಿಂಕ್ ಸ್ಟ್ಯಾಚ್ಯೂಟರಿ ಬೇಸಿಸ್ ಆ್ಯಕ್ಚುಲಿ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ನ ಕಲಮ್ ನಾಲ್ಕಲ್ಲಿ ಕೆಲವೊಂದು ವಿಷಯಗಳನ್ನ ಹೇಳಿದ್ದಾರೆ ಫಸ್ಟ್ ವಿ ಆರ್ ಗೋಯಿಂಗ್ ಟು ಸಿ ದ್ಯಾಟ್ ಸೆಕ್ಷನ್ ಫೋರ್ಟೀನ್ ನಿರ್ದಿಷ್ಟ ಕಾರ್ಯಸದನೆ ನೀಡಲಾಗದ ಕರಾರುಗಳು ಸೆಕ್ಷನ್ ಫೋರ್ಟೀನ್ ಕ್ಲಿಯರ್ಲಿ ಇನುಮರೇಟ್ಸ್ ಟೈಪ್ಸ್ ಆಫ್ ಕಾಂಟ್ರಾಕ್ಟ್ಸ್ ದಟ್ ಕೆನಾಟ್ ಸ್ಪೆಸಿಫಿಕಲಿ ಎನ್ಫೋರ್ಸ್ಡ್ ಕಲಂ ಹದಿನಾಲ್ಕರಲ್ಲಿ ನ್ಯಾಯಾಲಯವು ನಿರ್ದಿಷ್ಟ ಕಾರಣ ಸಾಧನೆ ನೀಡದ ಕರಾರಿನ ವರ್ಗಗಳನ್ನು ಸ್ಪಷ್ಟವಾಗಿ ಸೂಚಿಸುತ್ತದೆ ಎಕಾರ್ಡಿಂಗ್ ಟು ಸೆಕ್ಷನ್ ಫೋರ್ಟೀನ್ ನೋಡಿ ಎರಡು ಸಾವಿರದ ಹದಿನೆಂಟರ ತಿದ್ದುಪಡಿಯ ನಂತರ ದ ಫಾಲೋಯಿಂಗ್ ಕಾಂಟ್ರಾಕ್ಟ್ಸ್ ಕೆನಾಟ್ ಬಿ ಸ್ಪೆಸಿಫಿಕಲಿ ಎನ್ಫೋರ್ಸ್ಡ್ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಆದಂತಹ ತಿದ್ದುಪಡಿಯ ನಂತರ ಇರುವಂತಹ ಒಂದು ಸನ್ನಿವೇಶನ ನಾನು ನಿಮ್ಗೆ ಗಮನಕ್ಕೆ ತರ್ತೀನಿ ಅದರ್ವೈಸ್ ದ ಅದರ್ ಥಿಂಗ್ ಇಸ್ ನಾಟ್ ಯೂಸ್ಫುಲ್ ಫಾರ್ ಅಸ್ ಅಂತಹವು ಏನು ಅನ್ನೋದನ್ನು ನಾವು ನೋಡೋದಾದರೆ ಕಾಂಟ್ರಾಕ್ಟ್ಸ್ ವೇರ್ ಸಬ್ಸ್ಟಿಟ್ಯೂಟೆಡ್ ಪರ್ಫಾರ್ಮೆನ್ಸ್ ಹ್ಯಾಸ್ ಬೀನ್ ಆಪ್ಟೆಂಡ್ ದಿಸ್ ಇಸ್ ಫಸ್ಟ್ ಒನ್ ಕಾಂಟ್ರಾಕ್ಟ್ಸ್ ವೇರ್ ಸಬ್ಸ್ಟಿಟ್ಯೂಟೆಡ್ ಪರ್ಫಾರ್ಮೆನ್ಸ್ ಇಸ್ ಆಪ್ಟೆಂಟ್ ಉದಾಹರಣೆ ಹೇಳ್ತೀನಿ ಅಂದ್ರೆ ಏನು ಅಂತ ಹೇಳಿ ಒಂದು ಉದಾಹರಣೆ ಹೇಳ್ತೀನಿ ಒಂದು ಕಾಂಟ್ರಾಕ್ಟ್ ಎ ಮತ್ತು ಬಿ ಮಧ್ಯ ನಡುವೆ ಒಂದು ಕಾಂಟ್ರಾಕ್ಟ್ ಇದೆ ಎ ಬಿ ಗೆ ಹತ್ತು ಚೀಲ ಹತ್ತು ಬ್ಯಾಗ ಹತ್ತು ಚೀಲ ಮೂಟೆಗಳಷ್ಟು ಅಕ್ಕಿಯನ್ನು ಕೊಡಬೇಕಾಗಿರುತ್ತೆ ಒಂದು ಪರ್ಟಿಕ್ಯುಲರ್ ತಾರೀಕಿನ ದಿವಸ ಆಗ ಆ ತಾರೀಕಿನ ದಿವಸ ಅವನು ಎ ಬಿ ಗೆ ಅಕ್ಕಿ ಕೊಡೋದಿಲ್ಲ ಬಿ ಹಣ ಕೊಟ್ಬಿಟ್ಟಿರ್ತಾನೆ ಅಥವಾ ಕೊಡದೇ ಹೋಗಿರಲಿ ಅಗ್ರಿಮೆಂಟ್ ಆಗಿರುತ್ತೆ ಎ ಕಾಂಟ್ರಾಕ್ಟ್ ವ್ಯಾಲಿಡ್ ಕಾಂಟ್ರಾಕ್ಟ್ ಹತ್ತನೇ ತಾರೀಕಿನ ದಿವಸ ನೀನು ನನಗೆ ಹತ್ತು ಮೂಟೆ ಅಕ್ಕಿ ಕೊಡಬೇಕು ಅಂತಕ್ಕಂಥ ಕಾಂಟ್ರಾಕ್ಟು ಆಗಿರುತ್ತೆ ಅವಾಗ ಬಿ ಎಕ್ಸ್ಪೆಕ್ಟ್ ಮಾಡ್ತಿರ್ತಾನೆ ಎ ಹತ್ತು ಮೂಟೆ ತರ್ತಾನೆ ಹೇಳಿ ಆಮೇಲೆ ಬಿ ಏನು ಮಾಡಿರ್ತಾನೆ ಸಿಗೆ ಗೆ ವಾಗ್ದಾನ ಮಾಡಿರ್ತಾನೆ ನಾನು ನಿನಗೆ ಹತ್ತನೇ ತಾರೀಕು ಸಂಜೆ ನೀನು ಬಂದರೆ ನಿನಗೆ ಹತ್ತು ಮೂಟೆ ಅಕ್ಕಿ ಕೊಡ್ತೀನಿ ನಾನು ಅಂಥೇಳಿ ಆದರೆ ಹತ್ತನೇ ತಾರೀಕು ಇವನು ಅಕ್ಕಿ ತರೋದೇ ಇಲ್ಲ ಆವಾಗ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡುವಂಥ ಇವ್ಗೆ ಹೇಳೋ ಅವಶ್ಯಕತೆ ಇರೋದಿಲ್ಲ ಯಾಕೆ ಅಂತಂದರೆ ಅದೇ ಮಾದರಿಯ ಅಕ್ಕಿ ಮಾರ್ಕೆಟಲ್ಲಿ ಅವೈಲೇಬಲ್ ಇತ್ತು ಅಂದರೆ ಆವಾಗ ಏನು ಮಾಡ್ತಾನೆ ಅದೇ ಕ್ವಾಲಿಟಿಯ ಅಕ್ಕಿ ಮಾರ್ಕೆಟಲ್ಲಿತ್ತು ಅಂದರೆ ಹತ್ತು ಬ್ಯಾಗ್ ಅವನು ತರಿಸಿಟ್ಕೊಂಡು ಅದನ್ನು ಸೀಗೆ ಮಾರಾಟ ಮಾಡ್ತಾನೆ ಆದರೆ ಇಲ್ಲಿ ಈ ಹತ್ತು ಬ್ಯಾಗಿನ ಹಣ ಸೇ ಒಂದು ಐದು ಸಾವಿರ ಆಗಿತ್ತು ಅಂತ ಇಟ್ಕೊಳ್ಳೋಣ ಆಮೇಲೆ ಇವನು ಮಾರ್ಕೆಟ್ನಿಂದ ತಂದಾಗ ತಂದು ಅವನಿಗೆ ಕೊಡ್ತಾನಲ್ವಾ ಆವಾಗ ಆ ಹಣ ಆರು ಸಾವಿರ ಆಗಿತ್ತು ಅಂತಂದರೆ ಈ ಒಂದು ಸಾವಿರ ಡಿಫ್ರೆನ್ಸ್ ಏನಿದೆಯಲ್ಲ ಇದನ್ನು ಇವನು ಪರಿಹಾರವಾಗಿ ಎ ಮೇಲೆ ಕೇಳ್ಬೋದೇ ಹೊರತು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡು ಅಂತ ಹೇಳೋಕ್ಕಾಗಲ್ಲ ನಾವೇನು ಬೇರೆ ಕಡೆಯಿಂದ ವಸ್ತುವನ್ನು ತಂದು ಮಾರಿದ್ವಲ್ವಾ ದಿಸ್ ಈಸ್ ಕಾಲ್ಡ್ ಸಬ್ಸ್ಟಿಟ್ಯೂಟೆಡ್ ಪರ್ಫಾರ್ಮೆನ್ಸ್ ಸಬ್ಸ್ಟಿಟ್ಯೂಟೆಡ್ ಪರ್ಫಾರ್ಮೆನ್ಸ್ ಯಾರೋ ಇಂಜಿನಿಯರ್ ಮನೆ ಕಟ್ಟ ಕಾಂಟ್ರಾಕ್ಟ್ ತೊಗೊಂಡಿರ್ತಾನೆ ಅವ್ನು ಮಾಡೋದಿಲ್ಲ ನಾವು ಇನ್ನೊಬ್ಬ ಕಾಂಟ್ರಾಕ್ಟನ್ನು ಕರೆದು ಮಾಡ್ತೀವಿ ದಟ್ ಈಸ್ ಅ ಸಬ್ಸ್ಟಿಟ್ಯೂಟೆಡ್ ಕಾಂಟ್ರಾಕ್ಟ್ ಇಫ್ ದ ಅಗ್ರೀಡ್ ಪಾರ್ಟಿ ಹ್ಯಾಸ್ ಆಲ್ರೆಡಿ ಆಪ್ಟೈನ್ಡ್ ಸಬ್ಸ್ಟಿಟ್ಯೂಟೆಡ್ ಪರ್ಫಾರ್ಮೆನ್ಸ್ ಅಂಡರ್ ಸೆಕ್ಷನ್ ಟ್ವೆಂಟಿ ಹೀ ಕ್ಯಾನ್ ನಾಟ್ ಲೇಟರ್ ಡಿಮಾಂಡ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಒಮ್ಮೆ ಸಬ್ಸ್ಟಿಟ್ಯೂಟೆಡ್ ಕಾಂಟ್ರಾಕ್ಟ್ ಇದು ಸೆಕ್ಷನ್ ಟ್ವೆಂಟಿನಲ್ಲಿದೆ ಇದ್ದಂತಹ ಸಬ್ಸ್ಟಿಟ್ಯೂಟೆಡ್ ಕಾಂಟ್ರಾಕ್ಟನ್ನು ನೀವು ಮಾಡಿಕೊಂಡ್ರೆ ನೀವು ಪರ್ಫಾರ್ಮೆನ್ಸ್ ಕೇಳಕ್ಕಾಗಲ್ಲ ಅಂಥೇಳಿ ಸೆಕ್ಷನ್ ಫೋರ್ಟೀನಲ್ಲಿ ಹೇಳ್ತಾರೆ ಸೆಕ್ಷನ್ ಫೋರ್ಟೀನಿನ ಒಂದನೇ ನಿಯಮ ಇತ್ತು ಸೆಕ್ಷನ್ ಫೋರ್ಟೀನಿನ ಒಂದನೇ ನಿಯಮ ಏನು ಹೇಳುತ್ತೆ ಈ ರೀತಿಯಾದಂತಹ ಸಬ್ಸ್ಟಿಟ್ಯೂಟೆಡ್ ಕಾಂಟ್ರಾಕ್ಟ್ ಸಬ್ಸ್ಟಿಟ್ಯೂಟೆಡ್ ಕಾಂಟ್ರಾಕ್ಟ್ ಅಂದರೆ ಏನೂ ಸೆಕ್ಷನ್ ಟ್ವೆಂಟಿಯಲ್ಲಿ ಇದೆ ದ್ಯಾಟ್ ಯು ಹೌ ಟು ಗೋ ಆ್ಯಂಡ್ ಸಿ ಇನ್ ಸೆಕ್ಷನ್ ಟ್ವೆಂಟಿ ನಾನು ಏನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದೇ ಇದೆ ಇದು ಒಂದನೇ ನಿರ್ಬಂಧ ಸೆಕ್ಷನ್ ಹದಿನಾಲ್ಕರಲ್ಲಿ ಇರ್ತಕ್ಕಂಥ ಒಂದನೇ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ವಿಲ್ ನಾಟ್ ಬಿ ಗ್ರಾಂಟೆಡ್ ದ ಸೆಕೆಂಡ್ ಸಿಚುವೇಷನ್ ಕಾಂಟ್ರಾಕ್ಟ್ಸ್ ಇನ್ವಾಲ್ವಿಂಗ್ ಕಂಟಿನ್ಯೂಯಸ್ ಡ್ಯೂಟಿ ರಿಕ್ವೈರಿಂಗ್ ಸೂಪರ್ವಿಷನ್ ನಾನೊಂದು ಮೈನಿಂಗ್ ಸ್ಟೀಲ್ ಮೈನಿಂಗ್ದು ಸ್ಟೀಲ್ ಕಂಪನಿ ಮತ್ತು ಮೈನಿಂಗ್ ಕಂಪ್ನಿ ಮಧ್ಯದ ಒಂದು ಕೇಸ್ ಲಾನ್ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಅದೇ ಇಲ್ಲಿರುವಂಥದ್ದು ಇಫ್ ದ ಪರ್ಫಾರ್ಮೆನ್ಸ್ ರಿಕ್ವೈರ್ಸ್ ಕಾನ್ಸ್ಟಂಟ್ ಆ್ಯಂಡ್ ಡಿಟೇಲ್ಡ್ ಸೂಪರ್ವಿಷನ್ ಆಫ್ ದ ಕೋರ್ಟ್ ಕೋರ್ಟ್ ಅದನ್ನು ಮಾಡೋಕ್ಕಿರೋದಿಲ್ಲ ದಿನನಿತ್ಯ ನಿಮ್ಮ ವ್ಯವಹಾರ ನೋಡೋಕಿರೋದಿಲ್ಲ ಅಂಥ ಪ್ರಕರಣದಲ್ಲಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೊಡೋದಿಲ್ಲ ಅಲ್ಲೇನಾಗಿರುತ್ತೆ ಒಂದು ಸ್ಟೀಲ್ ಕಂಪ್ನಿ ಒಂದು ಮ್ಯಾಗ್ನೀಸ್ ಕಂಪ್ನಿಯಿಂದ ಮ್ಯಾಗ್ನೀಸ್ ಪರ್ಚೇಸ್ ಮಾಡ್ತೀವಿ ಅಂತ ಕಾಂಟ್ರಾಕ್ಟ್ ಮಾಡಿರುತ್ತೆ ಆ ಮ್ಯಾಗ್ನೀಸ್ ಕಂಪ್ನಿ ಒಂದು ತಿಂಗಳು ಎರಡು ತಿಂಗಳು ಸಪ್ಲೈ ಮಾಡುತ್ತೆ ಆಮೇಲೆ ನಿಲ್ಲಿಸಿ ಬೇರೆದವ್ಗೆ ಸಪ್ಲೈ ಮಾಡೋಕ್ಕೆ ಶುರು ಮಾಡುತ್ತೆ ಅದನ್ನು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ ಅಂಥೇಳಿ ಕೋರ್ಟ್ ಹೇಳುತ್ತೆ ಅದನ್ನೇ ಇಲ್ಲಿ ಅಳವಡಿಸಿದ್ದೀವಿ ದಿಸ್ ಈಸ್ ಸೆಕ್ಷನ್ ಫೋರ್ಟೀನಿನ ಎರಡನೇ ನಿಯಮ ಸಚ್ ಕಾಂಟ್ರಾಕ್ಟ್ಸ್ ಆರ್ ನಾಟ್ ಸ್ಪೆಸಿಫಿಕಲಿ ಎನ್ಫೋರ್ಸ್ ನ್ಯಾಯಾಲಯವು ನಿರಂತರ ಮೇಲ್ವಿಚಾರಣೆ ಮಾಡಬೇಕಾದಂತಹ ಕರಾರಾದರೆ ಅದನ್ನು ಕಾರ್ಯಸಾಧನಕ್ಕೆ ಬಲಪಡಿಸಲಾಗುವುದಿಲ್ಲ ಉದಾಹರಣೆ ಕಾಂಟ್ರಾಕ್ಟ್ಸ್ ಫಾರ್ ಕನ್ಸ್ಟ್ರಕ್ಷನ್ ಮೇಂಟೆನೆನ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಆಫ್ ಪ್ರಾಪರ್ಟಿ ಯಾವುದೇ ಒಂದು ಕಟ್ಟಡ ಕಟ್ಟಿ ಅದನ್ನು ಪೂರ್ತಿ ಮುಗಿಸೋ ತನಕ ಮುಗಿಸಿ ನಿಮಗೆ ಕೀ ಕೊಡೋ ತನಕ ಒಂದು ಕಾಂಟ್ರಾಕ್ಟ್ ಇತ್ತು ಅಂತ ಇಟ್ಕೊಳ್ಳಿ ಅಂಥ ಕಾಂಟ್ರಾಕ್ಟರ್ನ ಸ್ಪೆಸಿಫಿಕ್ ಪರ್ಫಾರ್ಮ್ ಅಂತ ಹೇಳಲ್ಲ ಈ ಕಾಂಟ್ರಾಕ್ಟರ್ ಇಲ್ವಾ ಇನ್ನೊಬ್ಬನ ಎಂಗೇಜ್ಮೆಂಟ್ ಮಾಡಿಸಿ ನೀವು ಈ ಕಾಂಟ್ರಾಕ್ಟ್ರಿಗೆ ನೀವು ಹತ್ತು ಲಕ್ಷಕ್ಕೆ ಕೊಟ್ಟಿದ್ರ ಇನ್ನೊಬ್ಬ ಕಾಂಟ್ರಾಕ್ಟರ್ ಹನ್ನೆರಡು ಲಕ್ಷ ತೊಗೊಂಡು ಅಂದರೆ ಎರಡು ಲಕ್ಷಕ್ಕೆ ಈ ಕಾಂಟ್ರಾಕ್ಟರ್ ಮೇಲೆ ಬೇಕಾದ್ರೆ ಕಾಂಪೆನ್ಸೇಷನ್ ಕೇಸ್ ಹಾಕಿ ಸೊ ಯು ಹ್ಯಾವ್ ಎ ಪ್ರೊವಿಷನ್ ಫಾರ್ ಡ್ಯಾಮೇಜಿಸ್ ಬಟ್ ಯು ಕೆನಾಟ್ ಎನ್ಫೋರ್ಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಅನ್ನೋದು ಸೊ ದಿಸ್ ಈಸ್ ದಿ ಸೆಕೆಂಡ್ ಕಂಡೀಷನ್ ಥರ್ಡ್ ಕಂಡೀಷನ್ ದ ಥರ್ಡ್ ಕಂಡೀಷನ್ ಇನ್ ಸೆಕ್ಷನ್ ಫೋರ್ಟೀನ್ ಸೆಕ್ಷನ್ ಫೋರ್ಟೀನ್ ಅಲ್ಲಿ ಇರ್ತಕ್ಕಂಥ ಥರ್ಡ್ ಕಂಡೀಷನ್ ಇದು ಇದು ಏನು ಹೇಳುತ್ತೆ ಥರ್ಡ್ ಕಂಡೀಷನ್ ಏನು ಹೇಳುತ್ತೆ ಕಾಂಟ್ರಾಕ್ಟ್ಸ್ ಡಿಪೆಂಡ್ ಆನ್ ಪರ್ಸನಲ್ ಸ್ಕಿಲ್ ಕ್ವಾಲಿಫಿಕೇಶನ್ ಆರ್ ವಿಲ್ ಆಫ್ ಪಾರ್ಟೀಸ್ ನೋಡಿ ಯಾವುದೇ ಒಬ್ಬ ವ್ಯಕ್ತಿಯ ಕೌಶಲ್ಯ ಅರ್ಹತೆ ಮತ್ತು ಇಚ್ಛೆಯ ಮೇಲೆ ಅವಲಂಬಿತವಾದಂತಹ ಕೆಲಸಗಳು ಈಗ ಒಬ್ಬ ಹಾಡುಗಾರ ಇರ್ತಾನೆ ಅಥವಾ ಒಬ್ಬ ಕಲಾಕಾರ ಇರ್ತಾನೆ ಒಬ್ಬ ಆಕ್ಟರ್ ಇರ್ತಾನೆ ದೇ ಆರ್ ಆಲ್ ಪರ್ಸ್ನಲ್ ಸ್ಕಿಲ್ಸ್ ಕಾಂಟ್ರಾಕ್ಟ್ಸ್ ಇನ್ವಾಲ್ವಿಂಗ್ ಪರ್ಸ್ನಲ್ ಎಬಿಲಿಟಿ ಟೇಸ್ಟ್ ಆರ್ ಸ್ಕಿಲ್ ಕೆನಾಟ್ ಬಿ ಸ್ಪೆಸಿಫಿಕಲಿ ಎನ್ಫೋರ್ಸ್ಡ್ ನೀನೇ ಮಾಡಬೇಕು ಅಂತ ಅವನಿಗೆ ಹೇಳಲಿಕ್ಕೆ ಆಗೋದಿಲ್ಲ ನಾವು ಸೋನು ನಿಗಮ ಕರ್ಕೊಂಬಂದು ಹಾಡಿಸ್ತೀವಿ ಅಂತ ಇಟ್ಕೊಳ್ಳಿ ಸೋನು ನಿಗಮ್ ನಾನು ಹಾಡೋದಿಲ್ಲ ಅಂದರೆ ನೀವು ಕಾಂಪೆನ್ಸೇಷನ್ ಕೇಳಬೇಕೆ ಹೊರತು ಬೇರೆ ಏನು ಮಾಡೋಕ್ಕಾಗಲ್ಲ ಆದರೆ ಅಲ್ಲಿ ಒಂದು ಕಂಡೀಷನ್ ಇದೆ ಒಂದು ಟ್ರಿಕಿ ಇದೆ ಅದನ್ನು ಇಲ್ಲಿ ಹೇಳ್ತೀನಿ ಇಲ್ಲಿ ಅನ್ ಆಗೋದಿಲ್ಲ ಸೋನು ನಿಗಮ್ ಜೊತೆ ನಾವು ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದೀವಿ ನಂದು ಎ ಮ್ಯೂಸಿಕಲ್ ಕಂಪ್ನಿಗೆ ಇಲ್ಲಿ ನನಗೆ ಬಿಟ್ಟು ನೀವು ಬೇರೆ ಯಾರಿಗೂ ಹಾಡಬಾರ್ದು ಅಂತ ಆಮೇಲೆ ಆ ಕಾಂಟ್ರ್ಯಾಕ್ಟಲ್ಲಿ ಎರಡು ವರ್ಷ ನೀವು ಬೇರೆ ಯಾರಿಗೂ ಹಾಡಬಾರ್ದು ಬೇರೆ ಯಾರಿಗೂ ಹಾಡಿದರೆ ನಾವು ಕೇಳೋದಿಲ್ಲ ಆವಾಗ ಬೇರೆ ಹಾಡಿದವನ ಮೇಲೆ ಇಂಜೆಕ್ಷನ್ ತೊಗೋಬರಕ್ಕೆ ನೀವು ಟ್ರೈ ಮಾಡ್ಬೋದು ನೀನು ಹಾಡಲೇಬೇಕು ಅಂತ ಹೇಳೋಕ್ಕಾಗಲ್ಲ ಅವ್ನಿಗೆ ಅವತ್ತು ಹುಷಾರಿರೋದಲ್ಲ ಏನು ಮಾಡೋಕ್ಕಾಗುತ್ತೆ ಹಿ ಕೆನಾಟ್ ಅಥವಾ ಅವನಿಗೆ ಅದಕ್ಕೆ ಆಗೋದಿಲ್ಲ ದಟ್ ಈಸ್ ದಿ ಕಾನ್ಸೆಪ್ಟ್ ಹಿಯರ್ ಅಂದರೆ ಅವರ ವೈಯಕ್ತಿಕ ವಶೀಲತೆ ಒಬ್ಬ ಕಸಬುದಾರ ಕಲಾಕಾರ ಹಾಡುಗಾರ ಅಥವಾ ನಾಟಕಕಾರ ಈ ಎಲ್ಲ ವ್ಯಕ್ತಿಗಳಿಗೂ ಏನೇನು ಮಾಡಬೇಕು ಅಂತ ಹೇಳಕ್ಕಾಗಲ್ಲ ಹಂಗೆ ನಾವು ಅದು ಅದೇನಾಗುತ್ತೆ ಬಾಂಡೆಡ್ ಲೇಬರ್ ಆಗುತ್ತೆ ದಟ್ ಈಸ್ ನಾಟ್ ಪರ್ಮಿಟೆಡ್ ಬಾಂಡೆಡ್ ಲೇಬರ್ ದಟ್ ಈಸ್ ನಾಟ್ ಪರ್ಮಿಟೆಡ್ ಅದನ್ನು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸಲ್ಲಿ ಅದು ಬರೋದಿಲ್ಲ ಅನ್ನೋದನ್ನ ಈ ಮೂರನೇ ನಿಯಮ ಹೇಳುತ್ತೆ ಎಕ್ಸಾಂಪಲ್ ಕಾಂಟ್ರಾಕ್ಟ್ಸ್ ವಿತ್ ಮ್ಯೂಸಿಷಿಯನ್ಸ್ ಪೇಂಟರ್ಸ್ ಆಕ್ಟರ್ಸ್ ಆರ್ ಪರ್ಸನಲ್ ಸರ್ವಿಸ್ ಪ್ರೊವೈಡರ್ಸ್ ಇವುಗಳನ್ನು ನಾವು ಎನ್ಫೋರ್ಸ್ ಮಾಡೋಕ್ಕೆ ಆಗೋದಿಲ್ಲ ದೆನ್ ದ ಫೋರ್ತ್ ಒನ್ ಕಾಂಟ್ರಾಕ್ಟ್ಸ್ ವೀಚ್ ಆರ್ ಇನ್ ದೇರ್ ನೇಚರ್ ಡಿಟರ್ಮಿನೇಬಲ್ ನೇಚರ್ ಡಿಟರ್ಮಿನೇಬಲ್ ಇಲ್ಲಿ ಏನಾಗುತ್ತೆ ಅಂತಂದರೆ ಯಾವುದೇ ಕೆಲವೊಂದು ಕಾಂಟ್ರಾಕ್ಟಿನ ಸ್ವಭಾವಗಳು ಹೆಂಗಿರ್ತವೆ ಅಂತಂದ್ರೆ ನೀವು ಯಾವತ್ತು ಬೇಕಾರೋ ಅದನ್ನು ಕ್ಲೋಸ್ ಮಾಡ್ಬೋದು ನೀವು ಯಾವತ್ತು ಬೇಕಾರೋ ಅದನ್ನ ಕ್ಲೋಸ್ ಮಾಡ್ಬೋದು ಫಾರ್ ಎಕ್ಸಾಂಪಲ್ ನಾವು ಪಾರ್ಟ್ನರ್ಶಿಪ್ ಮಾಡ್ಕೊಂಡಿರ್ತೀವಿ ಪಾರ್ಟ್ನರ್ಶಿಪ್ ಎಟ್ ವಿಲ್ ಅಂತ ಮಾಡ್ಕೊಂಡಿರ್ತೀವಿ ಪಾರ್ಟ್ನರ್ಶಿಪ್ ಎಟ್ ವಿಲ್ ಅಂದರೆ ನನಗೆ ಯಾವತ್ತು ಬೇಡ ಅದು ಬಿಡ್ಬೋದು ನಾನು ನಾಳೆಯಿಂದ ಪಾರ್ಟ್ನರ್ಶಿಪ್ ಬೇಡಪ್ಪ ನನಗೆ ನನ್ನ ದುಡ್ಡು ನನಗೆ ಕೊಟ್ಬಿಡಿ ಅಂತ ಹೇಳಿ ಬೇರೆದವ್ರು ದುಡ್ಡು ಕೊಟ್ಟರು ಅಂತಂದ್ರೆ ಈ ಒಂದು ಅಲ್ಲಿಗೆ ಮುಗ್ದು ಹೋಗಿಬಿಡುತ್ತೆ ಸೊ ಆ ಥರದ ಕಾಂಟ್ರಾಕ್ಟ್ಗಳು ಇಫ್ ಈದರ್ ಪಾರ್ಟಿ ಕ್ಯಾನ್ ಟರ್ಮಿನೇಟ್ ಕಾಂಟ್ರಾಕ್ಟ್ ಎಟ್ ಎನಿ ಟೈಮ್ ಬೈ ನೋಟಿಸ್ ನೋಟಿಸ್ ಕೊಟ್ಟು ನೀವು ಕಾಂಟ್ರಾಕ್ಟ್ನ ವಿಡ್ಡ್ರಾ ಮಾಡಿಕೊಳ್ಳುವಂತಹ ಪ್ರಾವಧಾನ ಆ ಕರಾರ್ನಲ್ಲಿ ಇದ್ರೆ ದ ಕೋರ್ಟ್ ವಿಲ್ ನಾಟ್ ಡಿಗ್ರಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಒಂದು ಪಕ್ಷ ಇಚ್ಛಿದಾಗ ಇಚ್ಛಿಸಿದಾಗ ಕರಾರನ್ನು ರದ್ದುಪಡಿಸಬಹುದಾದರೆ ಅದಕ್ಕೆ ನಿರ್ದಿಷ್ಟ ಕಾರ್ಯ ಸಾಧನೆ ನೀಡಲು ಸಾಧ್ಯವಿಲ್ಲ ಅದಕ್ಕೆ ನಿರ್ದಿಷ್ಟ ಕಾರ್ಯ ಸಾಧನೆ ನೀಡಲು ಸಾಧ್ಯವಿಲ್ಲ ಎಂಪ್ಲಾಯ್ಮೆಂಟ್ ಆರ್ ಏಜೆನ್ಸಿ ಎಗ್ರಿಮೆಂಟ್ಸ್ ಟರ್ಮಿನೇಬಲ್ ಎಟ್ ವಿಲ್ ನೋಡಿ ಒಬ್ಬ ಏಜೆಂಟು ಅಥವಾ ನೀವೊಂದು ಎಂಪ್ಲಾಯ್ಮೆಂಟ್ ಮಾಡಿರ್ತೀರಿ ಒಂದು ನೌಕ್ರಿಗೆ ಸೇರಿರ್ತೀರಿ ಇವೆಲ್ಲ ಹೆಂಗೆ ಅಂತಂದರೆ ಮೂರು ತಿಂಗಳು ನೋಟಿಸ್ ಕೊಟ್ಬಿಡೋದು ಮೂರು ತಿಂಗಳು ನೋಟಿಸ್ ಕೊಟ್ಬಿಟ್ರೆ ಏ ಇಲ್ಲ ನೀನು ಅರವತ್ತು ವರ್ಷ ಆಗೋ ತನಕ ದುಡಿಬೇಕು ಅಂತ ಏನಿಲ್ಲ ತ್ರೀ ಮಂತ್ಸ್ ನೋಟಿಸ್ ಏನಪ್ಪ ತ್ರೀ ಮಂತ್ಸ್ ನೋಟಿಸು ಬೇಡ ಮೂರು ತಿಂಗಳು ಸಂಬಳ ಕೊಟ್ಟು ನೀವು ಏನು ಮಾಡ್ಬೋದು ಅವತ್ತೇ ಜಾಗ ಖಾಲಿ ಮಾಡ್ಬೋದು ದಟ್ ಈಸ್ ದ ಎಂಪ್ಲಾಯ್ಮೆಂಟ್ ರೂಲ್ ಸೊ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಈಸ್ ನಾಟ್ ದೇರ್ ವಿಚ್ ಈಸ್ ಟರ್ಮಿನೇಬಲ್ ಡಿಟರ್ಮಿನೇಬಲ್ ಅವನ್ನೆಲ್ಲ ನಾವು ಮಾಡೋಕ್ಕಾಗೋದಿಲ್ಲ ಯಾವುದನ್ನ ಅವುಗಳ ಸ್ವಭಾವದಿಂದನೇ ನಾವು ರದ್ದುಪಡಿಸಬಹುದಾದಂತಹ ಕರಾರುಗಳಿದ್ರೆ ಅಂತಹ ಕರಾರುಗಳಿಗೆ ನೀವು ಸ್ಪೆಸಿಫಿಕ್ ಪರ್ಫಾರ್ಮ್ ಮಾಡುವಂತ ಹೇಳಲಿಕ್ಕೆ ಆಗೋದಿಲ್ಲ ಎಕ್ಸಾಂಪಲ್ ಈಸ್ ಎಂಪ್ಲಾಯ್ಮೆಂಟ್ ಎಕ್ಸಾಂಪಲ್ ಎಟ್ ಈಸ್ ಪಾರ್ಟ್ನರ್ಶಿಪ್ ಎಟ್ ವಿಲ್ ಪಾರ್ಟ್ನರ್ ಶಿಪ್ ವಿಲ್ ಇದು ಕೂಡ ಇನ್ನೊಂದು ಎಕ್ಸಾಂಪಲ್ ರೈಟ್ ಇವು ನಾಲ್ಕನ್ನು ನಾವು ಏನು ಮಾಡಿದೀವಿ ಅಂತಂದ್ರೆ ಆಲ್ ದ ಫೋರ್ ವಾಟ್ ಹ್ಯಾವ್ ಡಿಸ್ಕಸ್ಡ್ ಆರ್ ಅವೈಲೇಬಲ್ ಇನ್ ಸೆಕ್ಷನ್ ಫೋರ್ಟೀನ್ ಅದಲ್ಲದೆ ಕೋರ್ಟ್ಗಳು ಕೂಡ ಕೆಲವೊಂದನ್ನು ಈ ರೀತಿ ಆಗೋದಿಲ್ಲ ಅನ್ನೋದು ಹೇಳಿದ ಉದಾಹರಣೆಗಳು ಇದಾವೆ ಏನು ಉದಾಹರಣೆಗಳು ನೋಡೋಣ ಒಂದೊಂದು ಹೆನ್ ಮಾನಿಟರಿ ಕಾಂಪೆನ್ಸೇಷನ್ ಇಸ್ ಎಡಕ್ವೇಟ್ ಕೋರ್ಟ್ ಏನು ಮಾಡುತ್ತೆ ಆ ಕೇಸನ್ನು ಎಟ್ ಮಾಡುವಂತಹ ಸಂದರ್ಭದಲ್ಲಿ ಕೋರ್ಟ್ ಹುಡುಕುತ್ತೆ ಏನು ಹುಡುಕುತ್ತೆ ಇಲ್ಲ ಇದಕ್ಕೆ ಹಣಕಾಸಿನ ಪ್ರತಿ ಮಾಡ್ಬೋದಲ್ಲ ದುಡ್ಡು ಕೊಟ್ಟರೆ ಸರಿ ಹೋಗುತ್ತಲ್ಲ ಅಂತಕ್ಕಂಥ ಅಭಿಪ್ರಾಯಕ್ಕೆ ನ್ಯಾಯಾಲಯ ಬಂದ್ರೆ ಅಲ್ಲಿಯೂ ಕೂಡ ನಿಮಗೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸಿಗೋದಿಲ್ಲ ಇಫ್ ಬ್ರೀಚ್ ಕ್ಯಾನ್ ಬಿ ಅಡಕ್ವೇಟ್ಲಿ ಕಾಂಪೆನ್ಸೇಟೆಡ್ ಬೈ ಮನಿ ಒಂದು ಕರಾರು ಉಲ್ಲಂಘನೆ ಆದಾಗ ಅದನ್ನ ಆದಂತಹ ನಷ್ಟವನ್ನ ಹಣದಿಂದ ಪರಿಹರಿಸಬಹುದೇ ಆದ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೊಡುವ ಅವಶ್ಯಕತೆ ಇಲ್ಲ ಈಸ್ ಅನ್ನೆಸಸರಿ ಕರಾರು ಉಲ್ಲಂಘನೆ ಇವು ಹಣದ ಪರಿಹಾರದಿಂದ ಸಮರ್ಪಕವಾಗಿ ಪರಿಹರಿಸಬಹುದಾದರೆ ಕಾರ್ಯ ಸಾಧನೆ ಬೇಕಿಲ್ಲ ಆರ್ಡನರಿ ಗೂಡ್ಸ್ ಅವೈಲೇಬಲ್ ಇನ್ ದ ಮಾರ್ಕೆಟ್ ಯಾರು ಒಬ್ಬ ಕೊಡಲಿಲ್ಲ ಅಂದರೆ ಇನ್ನೊಬ್ಬನ ಕಡೆಯಿಂದ ತರಿಸ್ಬೋದು ಸೊ ದಟ್ ಈಸ್ ದಿ ಕಾನ್ಸೆಪ್ಟ್ ದಟ್ ಈಸ್ ದಿ ಕಾನ್ಸೆಪ್ಟ್ ದಟ್ ಈಸ್ ದಿಸ್ ಈಸ್ ಐ ಥಿಂಕ್ ಫಿಫ್ತ್ ಒನ್ ಐ ಆಮ್ ಡಿಸ್ಕಸಿಂಗ್ ಇಟ್ ಈಸ್ ನಾಟ್ ದೇರ್ ಇನ್ ಸೆಕ್ಷನ್ ಫೋರ್ಟೀನ್ ಬಟ್ ಇಟ್ ಈಸ್ ಜುಡಿಷಿಯಲ್ ಔಟ್ಕಮ್ ವೆನ್ ಕಾಂಟ್ರಾಕ್ಟ್ ಈಸ್ ಅನ್ಸರ್ಟನ್ ಆರ್ ವೇ ನೋಡಿ ಒಂದೊಂದ್ಸಲ ಏನಾಗುತ್ತೆ ಕ್ಲಿಯರ್ ಇರೋದಿಲ್ಲ ಕಾಂಟ್ರಾಕ್ಟ್ ಕ್ಲಿಯರ್ ಇರೋದಿಲ್ಲ ಕನ್ಸೆನ್ಸಸ್ ಆ್ಯಡ್ ಐಡಿಯಮ್ ಇರೋದಿಲ್ಲ ಕಾಂಟ್ರಾಕ್ಟ್ ಕನ್ಸೆನ್ಸಸ್ ಆ್ಯಡ್ ಐಡಿಯಮ್ ಕ್ಲಾರಿಟಿ ಇರಬೇಕು ಆಫರ್ ಆ್ಯಂಡ್ ಅಕ್ಸೆಪ್ಟನ್ಸ್ ಆಫರ್ ಶುಡ್ ಬಿ ವೆರಿ ಕ್ಲಿಯರ್ ಸಸಿಂಕ್ಟ್ ಡಿಸ್ಟಿಂಕ್ಟ್ ದೆನ್ ಓನ್ಲಿ ಇಟ್ ಈಸ್ ಪಾಸಿಬಲ್ ಸೊ ಅಂಥ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ ಓಕೆ ನೋಡಿ ಇಫ್ ದ ಟರ್ಮ್ಸ್ ಆಫ್ ದ ಕಾಂಟ್ರಾಕ್ಟ್ ಆರ್ ನಾಟ್ ಕ್ಲಿಯರ್ ಕೋರ್ಟ್ ಕೆನಾಟ್ ಡಿಟರ್ಮೈನ್ ವಾಟ್ ಟು ಎನ್ಫೋರ್ಸ್ ಏನು ಎನ್ಫೋರ್ಸ್ ಮಾಡ್ಬೇಕಂತ ಕೋರ್ಟಿಗೆ ಗೊತ್ತಾಗೋದಿಲ್ಲ ಉದಾಹರಣೆಗೆ ಸಮ್ ಪ್ರಾಪರ್ಟಿ ಅಂದ್ರೆ ಏನಿದ್ರೀಸ್ನೇಬಲ್ ಪ್ರೈಸ್ ಅಂದ್ರೆ ಏನಿದ್ರ ಇಂಥವನ್ನೆಲ್ಲ ಕೋರ್ಟ್ ನಿರ್ಧಾರ ಆಗೋದಿಲ್ಲ ಅಂತ ಸಂದರ್ಭದಲ್ಲಿಯೂ ಕೂಡ ಕೋರ್ಟ್ ಏನ್ ಮಾಡುತ್ತೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ಗೆ ಒಪ್ಪೋದಿಲ್ಲ ನೆಕ್ಸ್ಟ್ ಇಸ್ ನಾಟ್ ರೆಡಿ ಆ್ಯಂಡ್ ವಿಲಿಂಗ್ ಟು ಪರ್ಫಾರ್ಮ್ ಹೀಸ್ ಪಾರ್ಟ್ ನೋಡಿ ಇದು ಒಂದು ಎಂಥ ಸಿಚುವೇಶನ್ ಅಂದ್ರೆ ಡಿಫೆಂಡೆಂಟ್ ಹೇಳ್ತೀರಿ ನೀವು ನೀ ಇದು ಮಾಡು ನೀ ಇದು ಮಾಡು ಅಂತ ಹೇಳಿ ಅದ್ರ ಜೊತೆಗೆ ನಮ್ದು ಏನು ಜವಾಬ್ದಾರಿ ಇರ್ತದೆ ಅದನ್ನು ನಾವು ಮಾಡಬೇಕಲ್ವಾ ಆ್ಯಸ್ ಎ ಪ್ಲೇಂಟಿಪ್ ಐ ಶುಡ್ ಡೂ ಮೈ ಜಾಬ್ ಇಫ್ ಐ ಆಮ್ ನಾಟ್ ರೆಡಿ ಟು ಮೈ ಡೂ ಮೈ ರೆಸ್ಪಾನ್ಸಿಬಿಲಿಟಿ ಹೌ ಯು ಕ್ಯಾನ್ ಕ್ಲೇಮ್ ದ ಅದರ್ ಪಾರ್ಟಿ ನಾನು ದಾವೇದಾರನಾಗಿ ನನ್ನ ಬಾಧ್ಯತೆಗಳನ್ನು ನಾನು ಮಾಡಕ್ಕೆ ರೆಡಿ ಇಲ್ಲ ಆವಾಗೂ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಇಲ್ಲ ಆ್ಯಸ್ ಪರ್ ಸೆಕ್ಷನ್ ಸಿಕ್ಸ್ಟೀನ್ ಸಿ ಇದು ಸೆಕ್ಷನ್ ಸಿಕ್ಸ್ಟೀನ್ ಪ್ಲೇನ್ ಟಿಪ್ ಮಸ್ಟ್ ಪ್ರೂವ್ ಹೀಸ್ ರೆಡಿನೆಸ್ ಪ್ಲೇನ್ ಟಿಪ್ ಮಸ್ಟ್ ಪ್ರೂವ್ ಹೀಸ್ ರೆಡಿನೆಸ್ ಆ್ಯಂಡ್ ವಿಲ್ಲಿಂಗ್ನೆಸ್ ಟು ಪರ್ಫಾರ್ಮ್ ರಿಸೈಂಡ್ ಆಗಿಬಿಡ್ತದೆ ಕಾಂಟ್ರಾಕ್ಟ್ ಅವನು ತಂದು ಕೆಲಸ ತಾನು ಮಾಡಲಿಲ್ಲ ಅಂತಂದರೆ ಕಾಂಟ್ರಾಕ್ಟ್ ಮಿಕಪ್ಸ್ ರಿಸೈಂಡ್ ಎಟ್ ದಾವೇದಾರನು ತನ್ನ ಕರ್ತವ್ಯವನ್ನು ಮಾಡಲು ಸದಾ ಸಿದ್ಧ ಮತ್ತು ಇಚ್ಛಾಶೀಲನೆಂದು ತೋರಿಸಬೇಕು ಇದನ್ನು ಸಾಬೀತುಪಡಿಸದಿದ್ದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗಲ್ಲ ಅಂದರೆ ಇಟ್ ಈಸ್ ದ ಪ್ಲೇಂಟಿ ಪೀಸ್ ಎಟ್ ಡಿಫಾಲ್ಟ್ ಪ್ಲೇಂಟಿ ಪೀಸ್ ಎಟ್ ಡಿಫಾಲ್ಟ್ ಅಂದರೆ ನಿನ್ನ ಕಾಂಟ್ರಾಕ್ಟಲ್ಲಿ ಒಬ್ಬಂದೇ ಜವಾಬ್ದಾರಿ ಇಲ್ಲ ಇಟ್ ಈಸ್ ಎ ಮ್ಯೂಚುವಲ್ ರೆಸ್ಪಾನ್ಸಿಬಿಲಿಟಿ when contract is obtained by fraud, okay, undue influence, then also specific performance is permitted. it goes to the root of the contract. when fraud element comes, contract becomes invalid. contract becomes invalid. if consent is not free, the court will refuse specific performance. right. so, ದಟ್ ಈಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಬರೋಗಿಂತ ಕಾಂಟ್ರಾಕ್ಟಲ್ಲೇ ಇದೆ ಅದು ಇಟ್ ಇಸ್ ದೇರ್ ದೆನ್ ದ ಲಾಸ್ಟ್ ದಿಸ್ ಒನ್ ದಿಸ್ ಇಸ್ ದ ನೈನ್ತ್ ಒನ್ ವೆನ್ ಗ್ರಾಂಟಿಂಗ್ ರಿಲೀಫ್ ಕಾಜಿಸ್ ಹಾರ್ಡ್ಶಿಪ್ ಆರ್ ಇನ್ಇಕ್ವಾಲಿಟಿ ಇದಕ್ಕೂ ಕೂಡ ಒಂದು ಕೇಸ್ನ ನಾನು ಹಿಂದೆ ಡಿಸ್ಕಸ್ ಮಾಡಿದ್ದೀನಿ ದಿಸ್ ಈಸ್ ಅಬೌಟ್ ಎ ಕನ್ಸ್ಟ್ರಕ್ಷನ್ ಐ ಥಿಂಕ್ ದಟ್ ಕೇಸ್ನ ಐ ಆಮ್ ಡಿಸ್ಕಸಿಂಗ್ ಇಯರ್ ಕೋರ್ಟ್ ಮೇ ಡಿನೈ ರಿಲೀಫ್ ಇಫ್ ಎನ್ಫೋರ್ಸ್ಮೆಂಟ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆರ್ಡರ್ ಕೊಟ್ರೆ ಏನಾಗುತ್ತೆ ಅದನ್ನು ಅವನು ನೀಗಿಸೋದು ಕಷ್ಟ ಇರುತ್ತೆ ಆವಾಗ ಅವನಿಗೆ ಅನ್ಯಾಯ ಆಗೋ ಚಾನ್ಸ್ ಇರುತ್ತೆ ಇನ್ ಇಕ್ವಿಟೇಬಲ್ ಆಗುತ್ತೆ ಸಮನ್ವಯತೆ ಆಗೋದಿಲ್ಲ ಕಾರ್ಯ ಸಾಧನೆ ನೀಡುವುದರಿಂದ ಪ್ರತಿವಾದಿಗೆ ಅನ್ಯಾಯ ಆಗುತ್ತೆ ಗಂಭೀರತೆ ತೊಂದರೆ ಅವನಿಗೆ ಉಂಟಾಗುತ್ತೆ ನ್ಯಾಯಾಲಯ ಅಂಥದ್ದನ್ನು ಕೂಡ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೊಡೋದಿಲ್ಲ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು ಅದೇ ಪ್ರಕರಣವನ್ನು ಇಲ್ಲಿ ಬರೆದಿದ್ದೀನಿ ನಾನು ಸಾರಿ ಐ ಥಿಂಕ್ ದೇರ್ ಮೇ ಬಿ ಒನ್ ಮೋರ್ ಕೇಸ್ ಲಾ ಐ ಡೋಂಟ್ ನೋ ವೆದರ್ ಇಟ್ ಇಸ್ ಎಸ್ ಇಟ್ ಇಸ್ ಹಿಯರ್ ಎಸ್ ಬೌದ್ಧ ಕೇಸಸ್ ಆರ್ ಹಿಯರ್ ಇವೆರಡೂ ಕೇಸನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡಿದ್ದೀನಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ ಇಲ್ಲಿ ನಿಮ್ಗೆ ಓರಲ್ಲ ಹೇಳ್ತೀನಿ ಅಷ್ಟೇ ನೋಡಿ ಆಧುನಿಕ ಸ್ಟೀಲ್ ವರ್ಸಸ್ ಒರಿಸಾ ಮ್ಯಾಂಗ್ನೀಸ್ ಮಿನರಲ್ಸ್ ಈ ಒರಿಸಾ ಮ್ಯಾಂಗ್ನೀಸ್ ಮಿನರಲ್ಸ್ನವರು ಮ್ಯಾಂಗ್ನೀಸ್ ಕೊಡೋದನ್ನ ನಿಲ್ಲಿಸ್ತಾರೆ ಕಾಂಟ್ರಾಕ್ಟ್ ನಲ್ಲಿ ಆವಾಗ ಆಧುನಿಕ ಸ್ಟೀಲ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಹೋಗುತ್ತೆ ಆವಾಗ ಕೋರ್ಟ್ ಏನು ಹೇಳುತ್ತೆ ಆ ಕಂಪ್ನಿ ಕೊಡ್ಲಿಲ್ಲ ಅಂದ್ರೆ ಇನ್ನೊಂದು ಕಂಪ್ನಿಯಿಂದ ತಗೊಳಪ್ಪ ನೀನು ದೇರ್ ಫಾರ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಇಸ್ ನಾಟ್ ಪಾಸಿಬಲ್ ಮಾನಿಟರಿ ಕಾಂಪೆನ್ಸೇಷನ್ ವಾಸ್ ಅಡಕ್ವೇಟ್ ಅಂತ ಹೇಳುತ್ತೆ ಈ ಕೇಸಲ್ಲಿ ಅಡಕ್ವೇಟ್ ಯಾಕೆ ಅಂತಂದ್ರೆ ನಿನಗೆ ಇನ್ನೊಂದು ಇನ್ನೊಂದು ಮೈನಿಂಗ್ ಇದರಲ್ಲಿ ನಿನಗೆ ಸಿಗುತ್ತೆ ನೀವು ರೆಡ್ಡಿ ಅವ್ರ ಮೈನಿಂಗ್ ಹೋಗಿ ಅಲ್ಲಿ ಸಿಗ್ತದೆ ಹೇಳಿ ಕೋರ್ಟ್ ಹೇಳುತ್ತೆ ಆಲ್ಟರ್ನೇಟ್ ಅವೈಲೇಬಲ್ ಇದೆ ಏನು ಮಾಡ್ಬೋದು ನೀವು ಅಕಸ್ಮಾತ್ ಆಲ್ಟರ್ನೇಟ್ ಮೈನ್ಸ್ ತೊಗೊಂಡ್ಬಂದಾಗ ಈ ಮೈನ್ಸ್ಗೆ ಏನು ರೇಟ್ ಫಿಕ್ಸ್ ಮಾಡಿದ್ರೂ ಅದಕ್ಕೇನ ಜಾಸ್ತಿ ಆಯಿತು ಅಂತ ಇಟ್ಕೊಳ್ಳಿ ಡಿಫ್ರೆನ್ಸ್ ಅಮೌಂಟನ್ನು ನೀವು ವರ್ಷ ಮೈನಿಂಗ್ ಅವ್ರ ಕಡೆ ವಸೂಲ್ ಮಾಡಿ ಆ್ಯಸ್ ಎ ಡ್ಯಾಮೇಜಸ್ ಯು ಕ್ಯಾನ್ ಫೈಲ್ ಎ ಕೇಸ್ ಫಾರ್ ಡ್ಯಾಮೇಜಸ್ ನಾಟ್ ಫಾರ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಅಂತ ಹೇಳುತ್ತೆ ಈ ಪ್ರಕರಣದಲ್ಲಿ ಆ್ಯಂಡ್ ಈ ಪ್ರಕರಣ ನೋಡಿ ಇದು ಎಂಥ ಪ್ರಕರಣ ಅಂತಂದ್ರೆ ನರೇಂದ್ರ ಹೊರ್ಸೆಸ್ ರವಿಯರ ಅಪಾರ್ಟ್ಮೆಂಟ್ಸ್ ಅಂತ ಈ ರವಿಯರ ಅಪಾರ್ಟ್ಮೆಂಟ್ ಏನಿದಾರಲ್ಲ ಇವರು ಕನ್ಸ್ಟ್ರಕ್ಷನ್ ಕಂಪನಿ ಡೆವಲಪ್ಮೆಂಟ್ ಕಂಪನಿ ಇವರು ಇವ್ರ ಮಧ್ಯೆ ಈ ಒಂದು ಪ್ರಾಪರ್ಟಿ ಯಾರು ನರೇಂದ್ರ ಪ್ರಾಪರ್ಟಿ ಈ ಪ್ರಾಪರ್ಟಿ ಮೇಲೆ ಅಪಾರ್ಟ್ಮೆಂಟ್ ಕಟ್ಟಕ್ಕೆ ಅಗ್ರಿಮೆಂಟ್ ಆಗಿರುತ್ತೆ ಬಟ್ ಎಲ್ಲ ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ಕಂಡು ಕಾಣ ಸಮಸ್ಯೆಗಳು ಉದ್ಭವ ಆಗ್ತವೆ ಲೀಗಲ್ ಪ್ರಾಬ್ಲಮ್ ಆಗುತ್ತೆ ಕೋರ್ಟ್ ಕೇಸ್ ಆಗುತ್ತೆ ಆ ಕೋರ್ಟ್ ಕೇಸು ಸುಮಾರು ಹತ್ತು ವರ್ಷಗಟ್ಲೆ ನಡೀತದೆ ಆ ಹತ್ತು ವರ್ಷ ಆದಮೇಲೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ಅವತ್ತು ಅಗ್ರಿಮೆಂಟ್ ಮಾಡಿಕೊಂಡಂತಹ ಎಸ್ಟಿಮೇಟ್ ಅಮೌಂಟ್ಗೆ ಒಂದರಿಂದ ಎರಡು ಪಟ್ಟು ಅಮೌಂಟ್ ಆಗಿರುತ್ತೆ ಆವಾಗ ನರೇಂದ್ರ ಏನು ಹೇಳ್ತಾರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಅಂತಾರೆ ಇದರಿಂದ ಈ ವ್ಯಕ್ತಿ ಕಂಪ್ನಿನೇ ಮುಚ್ಚಬೇಕು ಹತ್ತು ಕೋಟಿಗೆ ಆಗುವಂಥ ಕೆಲಸ ಇಪ್ಪತ್ತು ಕೋಟಿಗೆ ಖರ್ಚು ಮಾಡಬೇಕು ಅಂದ್ರೆ ಅವನು ಇಪ್ಪತ್ತು ಕೋಟಿ ಎಲ್ಲಿಂದ ಖರ್ಚು ಮಾಡ್ತಾನೆ ದೇರ್ ಫೋರ್ ಇಲ್ಲಿ ಏನಾಗುತ್ತೆ ಡಿಪೆಂಡೆಂಟ್ಗೆ ಹಾರ್ಡ್ಶಿಪ್ ಆಗುತ್ತೆ ಡಿಪೆಂಡೆಂಟ್ಗೆ ಹಾರ್ಡ್ಶಿಪ್ ಆಗುತ್ತೆ ಈ ಹಾರ್ಡ್ಶಿಪ್ ಈ ರೀತಿ ಆದಾಗೂ ಕೂಡ ಅವಾಗ ಈಕ್ವಿಟಿ ಬರಲ್ಲ ನಮ್ದು ಪ್ರಿನ್ಸಿಪಲ್ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ನ ಮೂಲ ತತ್ವನ ಈಕ್ವಿಟಿ ಇಲ್ಲಿ ತಿರ್ಗಾ ಇನ್ಇಕ್ವಿಟಿ ಆಗಿಬಿಡ್ತದೆ ಆದ್ದರಿಂದ ಇಂಥದ್ರಲ್ಲಿ ಒಪ್ಪುವುದಿಲ್ಲ ವೆನ್ ಪರ್ಫಾರ್ಮೆನ್ಸ್ ಬಿಕಮ್ಸ್ ಇಂಪಾಸಿಬಲ್ ಆರ್ ಇನ್ಇಕ್ವಿಟೇಬಲ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಸ್ಟ್ ಬಿ ರೆಫ್ಯೂಸ್ ಅಂತಕ್ಕಂಥದ್ದನ್ನು ನೀವಿಲ್ಲಿ ಗಮನಿಸ್ತೀರಿ ಇದೇ ರೀಸನ್ಗಳು ಇಲ್ಲಿ ಹಿಂದಿದೆ ಇದಕ್ಕೂ ನಾನು ಇದಕ್ಕೂ ಅಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಸೇಮ್ ಕೇಸ್ ಲಾಸ್ ಐ ಹ್ಯಾವ್ ಟೇಕನ್ ಹಿಯರ್ ರೈಟ್ ಸೊ ಇವನ್ನ ಸಮರೈಸ್ ಮಾಡಿದ್ದೀನಿ ನೀವು ನೆನ್ಪಿಟ್ಕೊಳ್ಳಿಕ್ಕೆ ಆಲ್ ದೇಟ್ ಐ ಹ್ಯಾವ್ ಸಮರೈಸ್ಡ್ ಹಿಯರ್ ಒನ್ ಟೂ ತ್ರೀ ಆ್ಯಂಡ್ ಫೋರ್ ಇವು ಸೆಕ್ಷನ್ ಫೋರ್ಟೀನಲ್ಲಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಾನು ಐ ನೀಡ್ ನಾಟ್ ಅಗೇನ್ ಎಕ್ಸ್ಪ್ಲೇನ್ ಯು ಕ್ಯಾನ್ ಇವು ಜುಡಿಷಿಯಲ್ ಪ್ರೊನೌನ್ಸ್ಮೆಂಟ್ಸು ಐದು ಆರು ಏಳು ಎಂಟು ಒಂಬತ್ತು ಇವು ಜುಡಿಷರಿ ಹ್ಯಾಸ್ ಕಮ್ ಔಟ್ ವಿತ್ ದಿಸ್ ಇದೆಲ್ಲವನ್ನು ನಾನು ನಿಮಗೆ ಟೇಬಲ್ ರೂಪದಲ್ಲಿ ಇಲ್ಲಿ ಬರೆದಿದ್ದೀನಿ ಯು ಕ್ಯಾನ್ ಹ್ಯಾವ್ ಎ ಸ್ಕ್ರೀನ್ಶಾಟ್ ಈ ಕಾನ್ಸೆಪ್ಟನ್ನು ನೀವು ನೆನಪಿಟ್ಕೊಂಡ್ರೆ ನಿಮಗೆ ಶಾರ್ಟ್ ನೋಟಲ್ಲಿ ಬಂದರೆ ಆರು ಮಾರ್ಕ್ಸ್ ಫುಲ್ ಅಥವಾ ಲಾಂಗ್ ಆನ್ಸರ್ ಬಂದರೆ ನಿಮ್ಗೆ ಸಿಕ್ಸ್ಟೀನ್ ಮಾರ್ಕ್ಸ್ ಫುಲ್ ಬಟ್ ಯು ಹ್ಯಾವ್ ಟು ರೈಟ್ ಆಲ್ ದೀಸ್ ಕಾನ್ಸೆಪ್ಟ್ಸ್ ಸಿ ದಿ ಕನ್ಕ್ಲೂಷನ್ ದಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಈಸ್ ನಾಟ್ ಎ ಮ್ಯಾಟರ್ ಆಫ್ ರೈಟ್ But a discretionary equitable remedy, no doubt. Discretion is narrowed down after 2018 uh, amendments. The discretion discretion is narrow narrow after 2018 amendments. Is one sentence add ಅಮೆಂಡ್ಮೆಂಟ್ಸ್ ಆದಾಗ್ಯೂ ಕೂಡ ಸೆಕ್ಷನ್ ಫೋರ್ಟೀನ್ ಮತ್ತು ಈ ಎಲ್ಲ ವಿಷಯಗಳನ್ನ ನೀವು ಇಲ್ಲಿ ಪ್ರಿಸೈಸ್ಲಿ ಬರೀಬಹುದು ಇಫ್ ದ ಇಫ್ ಎನಿ ಆಫ್ ದ ಕಂಡೀಷನ್ಸ್ ಅಂಡರ್ ಸೆಕ್ಷನ್ ಫೋರ್ಟೀನ್ ಆರ್ ಜನರಲ್ ಇಕ್ವಿಟೇಬಲ್ ಪ್ರಿನ್ಸಿಪಲ್ಸ್ ಅಪ್ಲೈ ದ ಕೋರ್ಟ್ ಶಾಲ್ ರೆಫ್ಯೂಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಹೀಗಾಗಿ ನಿರ್ದಿಷ್ಟ ಕಾರ್ಯ ಸಾಧನೆ ಎಂಬುದು ಹಕ್ಕಿನ ವಿಷಯವಲ್ಲ ಅದು ವಿವೇಕಾಧೀನ ಸಮನ್ಯಾಯ ಪರಿಹಾರ ಕಲಂ ಹದಿನಾಲ್ಕು ಅಥವಾ ಇತರ ಸಮನ್ಯಾಯ ತತ್ವಗಳು ಅನ್ವಯವಾದರೆ ನ್ಯಾಯಾಲಯವು ಕಾರ್ಯ ಸಾಧನೆಯನ್ನು ನೀಡುವುದಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು ವಿತ್ ದಿಸ್ ಟುಡೇ ವಾಟ್ ಐ ಹ್ಯಾವ್ ಡಿಸ್ಕಸ್ ಇನ್ ಮೈ ಪ್ರೀವಿಯಸ್ ವಿಡಿಯೋ ಇನ್ ಹ್ವಿಚ್ ಕೇಸ್ ಇನ್ ಹುಚ್ ಕೇಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಈಸ್ ಪಾಸಿಬಲ್ ಇವತ್ತಿನ ವಿಡಿಯೋದಲ್ಲಿ ಇನ್ ಟುಡೇಸ್ ವಿಡಿಯೋ ಟುಡೇ ಇನ್ ಹ್ವಿಚ್ ಕೇಸ್ ಕೇಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ನಾಟ್ ಪಾಸಿಬಲ್ ನಾಟ್ ಪಾಸಿಬಲ್ ಸೊ ಎರಡು ಕಾನ್ಸೆಪ್ಟನ್ನು ನಿಮ್ಗೆ ಆನ್ಸರ್ ಮಾಡಿದ್ದೀನಿ ಕೆಲವೊಮ್ಮೆ ಎರಡು ಮಿಕ್ಸ್ ಆಗಿ ಕೇಳ್ಬೋದು ಪ್ರಶ್ನೆನ ಅಥವಾ ಬೇರೆ ಬೇರೆಯಾಗಿ ಕೇಳ್ಬೋದು ಎರಡೂ ಲಾಂಗ್ ಆನ್ಸರ್ ಕೇಳ್ಬೋದು ಎರಡೂ ಶಾರ್ಟ್ ಆನ್ಸರ್ ಕೇಳ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ನಾವು ಕ್ಲೋಸ್ ಮಾಡುವಂತಹ ಸಮಯ ಮತ್ತು ಈ ಮೊದಲ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ ಇನ್ನೊಂದು ಮೂರ್ನಾಲ್ಕು ವಿಡಿಯೋಗಳನ್ನು ನಾನು ಈ ಕಾಂಟ್ರಾಕ್ಟ್ ಲಾನ್ ಅಲ್ಲಿ ಮಾಡಿದರೆ ನಿಮ್ಮ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಏನಿದೆ ಸ್ಪೆಸಿಫಿಕ್ ರಿಲಿಫ್ಯಾಕ್ಟ್ ಎಸ್ ಆರ್ ಎಸ್ ಆರ್ ಎಸ್ ಗೆಟಿಂಗ್ ಕಂಪ್ಲೀಟೆಡ್ ಸೊ ಐ ನೀಡ್ ಪ್ರಾಬೆಬಲಿ ಎನದರ್ ಫೋರ್ ಟು ಫೈವ್ ಡೇಸ್ ಟೈಮ್ ಫೋರ್ ಟು ಫೈವ್ ಡೇಸ್ ಈ ಫೋರ್ ಟು ಫೈವ್ ಡೇಸ್ ಟೈಮಲ್ಲಿ ಎಸ್ ಆರ್ ಎ ಮುಗಿದ್ರೆ ಅದರ ಮುಂದಿನ ನಿಮಗೆ ವಿಡಿಯೋಗಳನ್ನು ನಾನು ಬಿ ಎನ್ ಎಸ್ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೀನಿ ಸಾಧ್ಯ ಆದಷ್ಟು ಪರೀಕ್ಷೆಗೆ ಮೊದಲು ಬಿ ಎನ್ ಎಸ್ ವಿಡಿಯೋಗಳನ್ನು ಕಂಪ್ಲೀಟ್ ಮಾಡುವಂತಹ ಪ್ರಯತ್ನ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತಾ ಈ ನನ್ನ ಕನ್ನಡ ಮೀಡಿಯಂನ ಪಾಠಗಳು ಹೆಚ್ಚು ಹೆಚ್ಚು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಬಹಳಷ್ಟು ಈ ನನ್ನ ವಿಡಿಯೋಗಳನ್ನು ನೋಡ್ತಾ ಈ ಡಿಮ್ಯಾಂಡನ್ನು ಮಾಡಿದ್ದೀರಿ ನೀವು ಸರ್ ನಮಗೆ ಬಿ ಎನ್ ಎಸ್ಸು ಮಾಡಬೇಕು ಬಿ ಎನ್ ಎಸ್ಸು ಮಾಡಬೇಕು ಡೆಫಿನೆಟ್ಲಿ ನನಗೆ ಬಿ ಎನ್ ಎಸ್ ಮಾಡುವಂತಹ ಒಂದು ಸಮಯನೂ ಬಂದಿದೆ ಅಂದ್ಕೊಳ್ತೀನಿ ಯಾಕೆಂದರೆ ಇದು ಮುಗಿದ್ರೆ ನನಗೆ ನಿಮಗೆ ಫಸ್ಟ್ ಸೆಮಿಸ್ಟರ್ನವ್ರಿಗೆ ಬೇರೆ ವಿಷಯ ಮಾಡಲಿಕ್ಕಿಲ್ಲ ಆದ್ದರಿಂದ ನಾನು ಬಿ ಎನ್ ಎಸ್ ವಿಷಯವನ್ನು ತೆಗೆದುಕೊಳ್ತೀನಿ ಇನ್ನು ಕೆಲವರು ನೀವು ಲಾ ಬಗ್ಗೆ ಇದೆಲ್ಲ ಕೇಳ್ತಿದ್ರಿ ಪ್ರಾಬಿಬಲಿ ಇಟ್ ಈಸ್ ನಾಟ್ ಪಾಸಿಬಲ್ ದಿಸ್ ಸೆಮಿಸ್ಟರ್ ಮುಂದಿನ ದಿನಗಳಲ್ಲಿ ಡೆಫಿನೆಟ್ಲಿ ನಾನು ಟಾಟ್ಲಾ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಕ್ತಾಯ ಮಾಡ್ತೀನಿ ಮತ್ತು ನನ್ನ ವಿಡಿಯೋಗಳನ್ನು ನೋಡಿ ನೀವೇನು ಕಮೆಂಟ್ಸ್ಗಳನ್ನು ಹೇಳ್ತೀರಿ ಎಲ್ಲ ಕಮೆಂಟ್ ಬಾಕ್ಸ್ಗಳಲ್ಲಿ ನಿಮ್ಮ ಕಮೆಂಟ್ಗಳ್ನ ಕೊಡಿ ನಿಮ್ಮ ಸಲಹೆಗಳನ್ನು ಕೊಡಿ ಆ ಎಲ್ಲದನ್ನೂ ನಾನು ನನ್ನ ಶಕ್ತಿ ಎಷ್ಟಿದೆ ಅಷ್ಟಕ್ಕೆ ತಕ್ಕನಾಗಿ ಅದನ್ನು ಪರಿಹರಿಸುವ ಒಂದು ಪ್ರಯತ್ನವನ್ನು ಮಾಡ್ತೀನಿ ಮತ್ತು ನಿಮಗೆ ಯಾವುದೇ ವಿಷಯದ ಬಗ್ಗೆ ಏನೇ ಡೌಟ್ ಇದ್ರೂ ಕೂಡ ನೀವು ನನಗೆ ಈ ನಂಬರ್ನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಇದು ನನ್ನ ನಂಬರು ಸಾಮಾನ್ಯ ನಾನು ಒಂದು ಎರಡು ಗಂಟೆಯಿಂದ ಮೂರು ಗಂಟೆ ಟೈಮು ತುಂಬ ಫ್ರೀ ಇರ್ತೀನಿ ಮೂರು ಗಂಟೆ ನಂತರ ನಾನು ಒಂದೊಂದು ಸಲ ವೀಡಿಯೋ ಕ್ಲಾಸ್ ಮಾಡ್ತಿರ್ಬೋದು ಆ ಸಮಯದಲ್ಲಿ ನೀವು ಫೋನ್ ಮಾಡಿದರೆ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತೀನಿ ಮತ್ತು ನಿಮ್ಮ ಎಲ್ಲ ಅನಿಸಿಕೆಗಳು ಒಳ್ಳೆಯ ಅನಿಸಿಕೆಗಳು ಕೆಲವು ವಿದ್ಯಾರ್ಥಿಗಳು ಇನ್ನೂ ಬಹಳಷ್ಟು ನನ್ನನ್ನು ಪ್ರೇರೇಪಣೆ ಇದ್ದೀರಿ ಅಥವಾ ವರ್ಣಿಸ್ತಾ ಇದ್ದೀರಿ ಇಲ್ಲೇನಿಲ್ಲ ನನಗೆ ಇರುವಂತಹ ಜ್ಞಾನವನ್ನು ಅಥವಾ ಕಲಿಸುವಂತಹ ನನ್ನೊಂದು ಏನು ಹವ್ಯಾಸವನ್ನು ನಾನು ಮಾಡ್ತಾ ಇದ್ದೇನೆ ಅದು ನಿಮ್ಗೆ ಉಪಯೋಗ ಆಗಿದ್ರೆ ಅಷ್ಟೇ ಸಂತೋಷ ನನಗೂ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನೇ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ ನಮಸ್ಕಾರ